Hi guys, welcome back to our YouTube channel. ಇವತ್ತು ಬೆಳಗಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಟಿಫನ್ ಕೂಡ ಇಟ್ಟಿದ್ದೀನಿ, ಕುಕ್ಕರ್ ಕೂಡ ವಿಸಲ್ ಬಂದಿದೆ. ಇನ್ನೇನು ಲಂಚೆಲ್ಲ ಪ್ಯಾಕ್ ಮಾಡಬೇಕು. ಹಾಗೆ ನನ್ನ ಮಗನಿಗೂ ಕೂಡ ಇವತ್ತು ಎಕ್ಸಾಮ್ ಕೂಡ ಇದೆ ಅವನಿಗೂ. ಸೊ ಬನ್ನಿ, ಹೇಗೆಲ್ಲ ಹೋಗುತ್ತೆ ಈ ವಿಡಿಯೋ. ಸುಮ್ಮನೆ ಹಾಗೆ ರ್ಯಾಂಡಮಾಗಿ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಹೇಗೋಗುತ್ತೆ ಅಂತ ನೋಡೋಣ. ನಮ್ಮ ಕಿಚನಲ್ಲಿ ಕರೆಕ್ಟಾಗಿ ಬೆಳಕು ಬರೋದಿಲ್ಲ. ಓಕೆ, ಹೇಗೋಗುತ್ತೆ ಅಂತ ನೋಡೋಣ ಬನ್ನಿ. ನಾನಿವಾಗ ಕುಕ್ಕರೆಲ್ಲ ಕೂಲ್ ಆಗಿದೆ. ಸೊ ಡಬ್ಬಿಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ ಲಂಚ್ ಬಾಕ್ಸ್ಗೆ. ಚಿದು ಆಫ್ ಡೇನೇ ಬರ್ತಾನೆ, ಬಟ್ ನನ್ನ ಹಸ್ಬೆಂಡ್ಗೆ ಲಂಚ್ ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಹಾಗೆ ಚಿದುಗೂ ಕೂಡ ಬ್ರೇಕ್ಫಾಸ್ಟು ಬಿಸಿ ಇರೋ ಕಾರಣ ಸ್ವಲ್ಪ ಎತ್ತಿಟ್ಟರೆ ತಣ್ಣಗಾಗುತ್ತೆ ಅವನು ರೆಡಿಯಾಗಿ ಬರೋ ಅಷ್ಟರಲ್ಲಿ. ಆಲ್ರೆಡಿ ಅವನು ಕೂಡ ಫ್ರೆಶ್ ಆಗಿದ್ದಾನೆ, ರೆಡಿ ಆಗ್ತಾ ಇದ್ದಾನೆ. ಸೊ ನನ್ನ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿದೆ, ಸೊ ಪ್ಲೀಸ್ ಅದನ್ನು ಇಗ್ನೋರ್ ಮಾಡಿ. ಹಾಗೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಕೊನೆ ತನಕ ನೋಡಿ, ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ನಾನು ದೇವ್ರ ಮನೆ ಕ್ಲೀನಿಂಗು ಕೂಡ ಈ ಲಾಗ್ನಲ್ಲೇ ಹಾಕಿದ್ದೀನಿ. ಏನಾದ್ರು ಟಿಪ್ಸ್ ಅನಿಸಿದ್ರೆ ನಿಮಗೆ ಕೂಡ ಅದನ್ನು ನೋಡಿ, ಇಷ್ಟ ಆದರೆ ಲೈಕ್ ಕೂಡ ಮಾಡಿ. ಸೊ ಬನ್ನಿ ಮುಂದುವರ್ಸೋಣ ವಿಡಿಯೋ, ಇವತ್ತೆಲ್ಲ ಹೇಗೆ ಹೋಗುತ್ತೆ ಅಂತ.
ನಮ್ಮ ಗಟ್ಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ. ಸಹಕರಿಶ ಶಾರದಾ ಅಂಶ ಕಲ್ಪರೇಶ್ವರ ನಮಃ. ಗುರುಸದಕುರು ವಿಷಯ ಬರೋಗುಣಂ ನಿಜ ಸರತನಂ ದಕ್ಷಿಣಾಮೂರ್ತಿ ನಮೋ ನಮಃ. ಓಂ ಶ್ರೀ ಸುಬ್ರಹ್ಮಣ್ಯ ನಮಃ. ಶ್ರೀ ಸುಬ್ರಹ್ಮಣ್ಯ ನಮಃ. ಓಂ ದುರ್ಗಾಯ ನಮಃ. ಓಂ ದುರ್ಗಾಯ ನಮಃ. ಓಂ ದುರ್ಗಾಯ ನಮಃ. ಓಂ ಸಬ್ ಶನೇಶ್ವರಾಯ ನಮಃ. ಓಂ ಶ್ರೀಂ ಐಂ ಸಹ. ಓಂ ಶ್ರೀಂ ಐಂ ಸಹ. ಓಂ ಶ್ರೀಂ ಐಂ ಸಹ.
ಚಿದು ಬಾ, ಟಿಫನ್ ಮಾಡು ಬಾ. ಏನದು? ಏನು ಬೆಳಗ್ಗೆ ಬೆಳಗ್ಗೆ ಆಟ ಸಾಮಾನೆಲ್ಲ ಇಟ್ಕೊಂಡು ತೋ. ಇವತ್ತು ಲಾಸ್ಟ್ ಎಕ್ಸಾಮ್ ಹೇಗನ್ನಿಸ್ತಾ ಇದೆ?
ಖುಷಿ.
ಹಾಂ?
ಖುಷಿ.
ಖುಷಿ. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಅವನಕ್ಕಿಂತ ನನಗೆ ಜಾಸ್ತಿ ಖುಷಿ ಆಗ್ತಿರೋದು. ದಿನ ಓದು, ಇನ್ನೂ ಎಷ್ಟು ಎಕ್ಸಾಮ್ ಇದೆ ರಿವಿಷನ್ ಮಾಡು ಅಂತ ಅದನ್ನ ಪ್ರೆಷರ್ ತಗೊಳ್ತಿದ್ದು ಅವನಕ್ಕಿಂತ ನಾವೇ ಜಾಸ್ತಿ ಅಂತ ಹೇಳ್ಬೋದು. ಇದೆಲ್ಲ ತಾಯಂದ್ರಿಗೂ ಗೊತ್ತಿರುತ್ತೆ. ಸೊ ಅವ್ನಿಗೆ ಎಕ್ಸಾಮ್ ಮುಗಿಯುತ್ತದೆ ಅಂತ ಅವನು ಖುಷಿಗಿಂತ ನನಗೆ ಸಖತ್ ಖುಷಿ. 2 ತಿಂಗಳು ಆರಾಮಾಗಿರ್ಬೋದು, ಅವನ ಹತ್ರ ಕಿರ್ಚ್ಕೊಳ್ಳೋದು ಅರ್ಚ್ಕೊಳ್ಳೋದು ಏನೂ ಇರೋದಿಲ್ಲ ಅನ್ನೋದೊಂದು ಆರಾಮಾಗಿರ್ಬೋದು ನಾವು.
ಆಮೇಲೆ ನಮ್ಮ ವ್ಯಾನ್ ಅಂಕಲ್ ನನಗೆ ಐಸ್ ಕ್ರೀಮ್ ಕೊಡಿಸ್ತಾರೆ ಎಲ್ಲರಿಗೂ.
ಅವ್ರ ವ್ಯಾನ್ ಅಂಕಲ್ ಪ್ರತಿ ವರ್ಷ ಅವನಿಗೆ ಲಾಸ್ಟ್ ಎಕ್ಸಾಮ್ ದಿನ ಎಲ್ಲ ಮಕ್ಳಿಗೂ ಏನಾದ್ರು ಕೊಡಿಸ್ತಾರೆ, ಐಸ್ ಕ್ರೀಮ್ ಈ ರೀತಿ ಎಲ್ಲ ಏನಾದ್ರು ಕೊಡಿಸ್ತಾರೆ. ಸೊ ಅದಕ್ಕೆ ಅವನು ಅದ್ರದ್ದು ಎಕ್ಸೈಟ್ಮೆಂಟಲ್ಲಿದ್ದಾನೆ. ಸೊ ಬಾಯ್ ಹೇಳು, ಸ್ಕೂಲಿಗೆ ರೆಡಿ ಆಗೋಣ.
ಬಾಯ್ ಬಾಯ್ ಬಾಯ್.
ಸೊ ನಾನು ಆಮೇಲೆ ಸಿಗ್ತೀನಿ, ಅವನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು. ಅವರೆಲ್ಲ ಹೋದ ನಂತರ ನಮ್ಮದು ಆ್ಯಸ್ ಯೂಶ್ವಲ್ ಮನೆ ಕೆಲಸ ಇದ್ದೇ ಇರುತ್ತೆ. ಅಪ್ಪ ಮಗ ಹೋದರು ಅಂದ್ಬಿಟ್ರೆ ನಮಗೆ ಅರ್ಧ ತಲೆನೋವು ಮುಗ್ದಂಗೆ. ಅವರಿಬ್ಬರು ಟಿಫನ್ ಮಾಡಿ ಹೋದರು ಅಂತ ಅಂದರೆ. ಸೊ ಅವ್ರು ಹೋದ ನಂತರ ನಾನು ಮನೆ ಕೆಲಸಗಳು ಏನಿದೆ ಅದನ್ನು ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅವ್ರು ಇರೋವರೆಗೂ ಅವರಿಬ್ಬರದೇ ಆಗೋಗುತ್ತೆ, ಅದೆಲ್ಲಿದೆ ಇದೆಲ್ಲಿದೆ ಅಂತ ಹೇಳಿ. ಪ್ರತಿಯೊಬ್ಬರು ಮನೆಯಲ್ಲಿ ಇರೋ ಹೆಣ್ಮಕ್ಳಿಗೆ ಅದು ಅನುಭವ ಆಗೇ ಇರುತ್ತಲ್ವ. ಸೊ ಇವ್ರು ಎಷ್ಟೊತ್ತಿಗೆ ಹೋಗ್ಬಿಡ್ತಾರಪ್ಪ, ಇವ್ರು ಹೋದರೆ ಸಾಕು ನಮ್ಮ ನೆಕ್ಸ್ಟ್ ಕೆಲಸ ಮಾಡ್ಕೋಬೋದು ಅನ್ನೋ ರೀತಿ ಆಗಿರುತ್ತೆ. ಇನ್ಮೇಲೆ ರಜೆ ಇರೋದ್ರಿಂದ ಸ್ವಲ್ಪ ಕಿರಿಕಿರಿ ಇದ್ದೇ ಇರುತ್ತೆ ಮನೇಲಿ. ಊಟಕ್ಕೆ ಕರೆಯೋದು, ತಿಂಡಿಗೆ ಕರೆಯೋದು, ಎಲ್ಲೋ ಆಡೋಕೆ ಹೋಗ್ಬಿಟ್ಟಿರ್ತಾರೆ, ಅವ್ನು ಹುಡುಕೋದು ಇದೇ ಆಗೋಗುತ್ತೆ ನನಗಂತೂ ನನ್ನ ಮಗಂದು. ನಿಮ್ಮ ಮನೇಲಿ ನಿಮ್ಮ ಮಕ್ಕಳದೆಲ್ಲ ಹೇಗೆ ಅಂತ ಕೂಡ ನನಗೆ ತಿಳಿಸಿ. ಹಾಗೆ ಸಮ್ಮರ್ ಕ್ಯಾಂಪ್ ಕೂಡ ಈಗ ಹುಡುಕ್ಬೇಕು ಅವನಿಗೆ. ಸಮ್ಮರ್ ಕ್ಯಾಂಪ್ಗೆ ಅವನಷ್ಟು ಇಷ್ಟಪಡೋದಿಲ್ಲ, ಮತ್ತು ಸ್ಕೂಲ್ ಥರನೇ ಕೂರಿಸ್ತಾರೆ ಅಂತ. ಬೇರೆ ಏನಾದರೂ ಆ್ಯಕ್ಟಿವಿಟೀಸ್ಗಳನ್ನ ನೋಡಿ ಹಾಕಬೇಕು. ನೋಡೋಣ, ಏನಾದರೂ ಬೇರೆ ಆ್ಯಕ್ಟಿವಿಟೀಸ್ಗೆ ಏನಾದರೂ ಹಾಕಿದ್ರೆ ಅದರ ಅಪ್ಡೇಟ್ಸ್ ಕೂಡ ನಿಮಗೆ ಕೊಡ್ತಾ ಇರ್ತೀನಿ. ಸೊ ಇವಾಗ ಮನೆಯದು ಕ್ಲೀನಿಂಗ್ ಕೆಲಸ ಆದ ನಂತರ ನಮ್ಮ ದೇವ್ರ ಮನೆ ಕೆಲಸ ಕೂಡ ನಾನಿವಾಗ ಸ್ಟಾರ್ಟ್ ಮಾಡಬೇಕು. ಸೊ ಅದರದ್ದು ಕೂಡ ಹಾಕಿದ್ದೀನಿ, ಮಿಸ್ ಮಾಡ್ದಿರಾ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡ್ದಿರಾ ವೀಡಿಯೋನ ಕಂಪ್ಲೀಟಾಗಿ ನೋಡಿ ಅಂತ ಕೇಳ್ಕೊತೀನಿ. ತುಂಬ ಜನ ಸಬ್ಸ್ಕ್ರೈಬ್ ಎಲ್ಲ ಮಾಡ್ತಾ ಇದ್ದೀರಾ. ಹಾಗೆ ಈಗ ಹೊಸ್ದಾಗಿ ಸಬ್ಸ್ಕ್ರೈಬ್ ಮಾಡಿರೋರು ನನ್ನ ಹಳೆ ವೀಡಿಯೋಸ್ನು ಕೂಡ ನೋಡಿ, ಇಷ್ಟ ಆಗತ್ತೆ ನಿಮಗೆ ಅಂತ ಅಂದ್ಕೊತೀನಿ. ಆ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ಇನ್ನೂ ಹಾಗೆ ನೋಡ್ತಾ ಇದ್ದೀರಾ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಪ್ರೀವಿಯಸ್ ವಿಡಿಯೋಗಳನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಏನು ಗೊತ್ತಾ, ಈ ವಿಡಿಯೋ ಮಾಡೋದಕ್ಕಿಂತ ಹೆಚ್ಚಾಗಿ ಕ್ಯಾಮ್ರಾ ಸೆಟ್ ಮಾಡಬೇಕಲ್ಲ, ಅದು ಹೆಚ್ಚಿಗೆ ತಲೆನೋವು ಅಂತ ಹೇಳ್ಬೋದು. ಎವ್ರಿ ಯೂಟ್ಯೂಬರ್ಸ್ ಎಕ್ಸ್ಪೀರಿಯನ್ಸ್ ಇರೋರು ಆಲ್ರೆಡಿ ಹಳೆ ಯೂಟ್ಯೂಬರ್ಸ್ಗೆಲ್ಲ ಅದೆಲ್ಲ ಈಸಿ ಅನಿಸುತ್ತೆ. ಬಟ್ ನಮ್ಮಂಥವ್ರಿಗೆಲ್ಲ ಇದು ತುಂಬಾ ಕಷ್ಟ. ಹೇಗೆ ಅದನ್ನು ಮ್ಯಾನೇಜ್ ಮಾಡೋದು, ಹೇಗೆ ಇಟ್ಕೊಳ್ಳೋದು ಇದೇ ಆಗೋಗುತ್ತೆ. ಕ್ಲಿಯರೆನ್ಸಾಗಿ ಬರ್ತಿದೆಯಾ, ಲೈಟ್ ಬೆಳಕು ಕರೆಕ್ಟಾಗಿ ಬರ್ತಿದೆಯಾ ಅಂತ ಅದನ್ನು ಸೆಟ್ ಮಾಡೋ ಅಷ್ಟರಲ್ಲೇ ಕೆಲವೊಂದು ಸಾರಿ ಬೇಡಪ್ಪ ಯಾವ ವಿಡಿಯೋನು ಮಾಡೋದು, ಹಾಗೆ ಅಡುಗೆ ಮಾಡಿಬಿಡೋಣ, ಹಾಗೆ ಕೆಲಸ ಮಾಡಿಬಿಡೋಣ ಅಂತ ಕೂಡ ತುಂಬ ಸಾರಿ ಅನಿಸಿದುಂಟು ನನಗೆ.
ನೋಡಿ, ಇಷ್ಟೆಲ್ಲ ಎಫರ್ಟ್ ಹಾಕುವಾಗ ನೀವು ಒಂದು ಲೈಕ್ ಕೂಡ ಕೊಡಬೇಕಲ್ವಾ? ಲೈಕ್ ಮಾಡಬೇಕು, ಹಾಗೆ ಸಪೋರ್ಟ್ ಕೂಡ ಮಾಡಬೇಕು. ನಿಮ್ಮ ಲೈಕ್, ನಿಮ್ಮ ಸಪೋರ್ಟ್ ನೋಡಿದಾಗ ನಾವು ಯಾವುದೇ ರೀತಿ ಕಷ್ಟಪಟ್ಟಿದ್ರೂ ಕೂಡ ಅದೆಲ್ಲ ತುಂಬಾ ಈಸಿ ಅನಿಸ್ಬಿಡುತ್ತೆ. ನೀವು ಕೊಡೋ ಒಂದು ಲೈಕು ಅಥವಾ ವ್ಯೂಸ್ ಬಂದಾಗ ಏನೇ ಅದಕ್ಕೆ ಎಫರ್ಟ್ ಹಾಕಿದ್ರು ಅದು ಆ ಟೈಮ್ಗೆ ಮರ್ತೋಗ್ಬಿಡುತ್ತೆ. ಅಥವಾ ವ್ಯೂಸ್ ಬರಲಿಲ್ಲ ಈ ವಿಡಿಯೋಗೆ ಅಂದಾಗ ತುಂಬಾ ಬೇಜಾರು ಅನ್ನಿಸ್ತಾ ಇರುತ್ತೆ. ಸೊ ಅದಕ್ಕೋಸ್ಕರನಾದರೂ ಪ್ಲೀಸ್ ವ್ಯೂಸ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೂಡ ಕೊಡಿ. ಸೊ ನಾನು ಇಲ್ಲಿ ದೇವರಿಗೆ ಇದಿಟ್ಟಿರ್ತೀವಲ್ವ ಅಕ್ಕಿ, ಅದನ್ನು ನಾನು ಎತ್ತಿಟ್ಕೊಂಡು ಮಾಮೂಲಿ ಅಡುಗೆ ಮಾಡುವಾಗಲೇ ಯೂಸ್ ಮಾಡ್ತೀನಿ. ಅಂದರೆ ನಾನ್ ವೆಜ್ ಮಾಡಿಲ್ದಿರೋ ದಿನ ಮಾಮೂಲಿ ಬಾತ್ಗೆ ಅಥವಾ ವೈಟ್ ರೈಸ್ ನಾನ್ ವೆಜ್ಗೆ ಯೂಸ್ ಮಾಡ್ದಿರ ವೆಜ್ ಐಟಮ್ಸ್ಗೆ ಯೂಸ್ ಮಾಡ್ಕೋತೀನಿ. ಕೆಲವ್ರು ಹೇಳ್ತಾರೆ ಸ್ವೀಟ್ ಮಾಡಬೇಕು ಅಂತ, ಬಟ್ ತುಂಬ ಇರುತ್ತಲ್ವ, ಅಷ್ಟೊಂದು ಸ್ವೀಟ್ ವೇಸ್ಟ್ ಆಗುತ್ತೆ, ಮತ್ತು ಅದನ್ನು ದೇವ್ರದ್ದು ಆಚೆಗೂ ಹಾಕ್ಬಾರ್ದು ಅಂತ ಹೇಳಿ ನಾನು ಈ ರೀತಿ ನಾನ್ ವೆಜ್ ಅಲ್ದಿರ ವೆಜ್ಜಿಗೆ ಯೂಸ್ ಮಾಡ್ಕೋತೀನಿ. ತೆಂಗಿನಕಾಯಿನೂ ಅಷ್ಟೇ, ಕಳಶದ ತೆಂಗಿನಕಾಯಿ ಚೇಂಜ್ ಮಾಡಿದಾಗ್ಲೂ ಅದನ್ನು ಕೂಡ ವೆಜ್ ಐಟಮ್ಸ್ಗೆ ಯೂಸ್ ಮಾಡ್ಕೋತೀನಿ. ಕರೆಕ್ಟಾ ಅಥವಾ ಬೇರೆ ಅದನ್ನು ಸ್ವೀಟೇ ಮಾಡಬೇಕಾ ಅಂತ ಕೂಡ ನನಗೆ ತಿಳಿಸಿ. ಇದೊಂಥರ ನನಗೆ ಮಾತ್ರ ಗೊತ್ತಿರೋದನ್ನ ಹೇಳೋವಂಥದ್ದಲ್ಲ, ನಿಮಗೆ ಗೊತ್ತಿರೋದನ್ನು ಕೂಡ ನೀವು ನನಗೆ ಹೇಳಿದಾಗ ಆ ವಿಡಿಯೋಗಳ ಬಗ್ಗೆ ನಾನು ಕೂಡ ತಿಳ್ಕೊಂಡಂಗಾಗುತ್ತೆ. ನಾನು ಕೂಡ ಅಥವಾ ಅದರಲ್ಲಿ ಏನಾದ್ರು ಒಂದು ತಪ್ಪು ಮಾಡ್ತಾ ಇದ್ದರೆ ಅದನ್ನು ಮುಂದಿನ ನೆಕ್ಸ್ಟ್ ನಾನು ನನ್ನ ಲೈಫ್ ಸ್ಟೈಲಲ್ಲಿ ಮಾಡುವಾಗ ಅದನ್ನು ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇದು ಬಂದು ತ್ರಿಶೂಲ. ಇದು ಕಾಲಭೈರೇಶ್ವರ ಸ್ವಾಮಿ ಮನೆ ದೇವರಾಗಿರೋದ್ರಿಂದ ಇದು ಎಲ್ಲರ ಮನೇಲೂ ಯೂಶುವಲ್ ಆಗಿ ಕಾಲಭೈರೇಶ್ವರ ಇರೋರ ಮನೆ ಇದ್ದೇ ಇರುತ್ತೆ. ನಮ್ಮ ಆಂಟಿ ಮನೇಲೂ ಕೂಡ ಇದೆ, ಅಂದರೆ ಅವ್ರಿಗೂ ಕೂಡ ಕಾಲಭೈರೇಶ್ವರ ಸ್ವಾಮಿ, ನಮ್ಮ ಚಿಕ್ಕಮ್ಮನ ಮನೆ ಅವರು ಕೂಡ ಇಟ್ಟಿದ್ದಾರೆ. ನಮ್ಮ ಮನೆಯಲ್ಲೂ ತುಂಬ ಜನದ ಮನೆ ರಿಲೇಟಿವ್ಸ್ಗಳಲ್ಲಿ ಕೂಡ ಇಟ್ಕೊಂಡಿದ್ದಾರೆ. ಇದು ಇರಲೇಬೇಕು ಅಂತ ಹೇಳ್ತಾರೆ, ಗೊತ್ತಿಲ್ಲ. ಬಟ್ ನಮ್ಮ ಕಡೆ ಎಲ್ಲರೂ ಕೂಡ ಕಾಲಭೈರೇಶ್ವರ ಸ್ವಾಮಿ ಮನೆ ದೇವರಾಗಿರೋರು ಇದನ್ನ ಇಟ್ಕೊಂಡಿರ್ತಾರೆ. ಕೆಲವರು ಬೆಳ್ಳಿದು ಇಟ್ಕೋತಾರೆ, ಕೆಲವರು ಈ ರೀತಿದು ಇಟ್ಕೊಂಡಿರ್ತಾರೆ. ನಮ್ಮನೆ ಈ ಥರದ್ದು ಇಟ್ಕೊಂಡಿದ್ದೀವಿ. ಇನ್ನೂ ದೊಡ್ಡದು ಕೂಡ ಮಾಡಿಸಿ ಇಟ್ಕೊತಾರೆ. ನಮ್ಮ ದೊಡ್ಡತ್ತೆ ಅವ್ರ ಮನೇಲೆಲ್ಲ ತುಂಬ ದೊಡ್ಡದೆಲ್ಲ ಮಾಡಿಸಿ ಇಟ್ಕೊಂಡಿದ್ದಾರೆ. ನಮ್ಮನೆ ಇದಿದೆ. ಹಾಗೆ ನಮ್ಮ ಇದರಲ್ಲಿ ಜೋಗಿ ಬಿಡಿಸ್ತಾರೆ. ಅಂದರೆ ಮನೇಲಿ ಮೊದಲನೇ ಗಂಡು ಮಕ್ಕಳು ಯಾರಿರ್ತಾರೆ ಅಂದರೆ ನೆಕ್ಸ್ಟು ಇಬ್ಬರು ಮೂರು ಜನ ಕೂಡ ಇರ್ಬೋದು, ಬಟ್ ಫಸ್ಟ್ ಗಂಡು ಮಕ್ಳು ಯಾರಿರ್ತಾರೆ, ಸಾರಿ.
ಮನೇಲಿ ಫಸ್ಟ್ ಗಂಡು ಮಕ್ಳು ಯಾರು ಇರ್ತಾರೆ ಅವರಿಗೆ ಜೋಗಿ ಬಿಡೋದು ಅಂತ ಕೂಡ ಮಾಡ್ತಾರೆ. ಅಂದರೆ ಅವರಿಗೆ ಕಿವಿ ಚುಚ್ಚಿಸಿ ಅದಕ್ಕೆ ಮುದ್ರೆ ಅಂತ ಹೇಳ್ತಾರೆ, ಅದು ವಾಲೆಗೆ ಮುದ್ರೆ ಅಂತ ಹೇಳ್ತಾರೆ. ಅದನ್ನು ಹಾಕಿಸಿ ಜೋಗಿನ ಬಿಡಿಸ್ತಾರೆ. ಅದನ್ನು ಮದುವೆ ಟೈಮ್ನಲ್ಲಿ ಚಪ್ರದ ದಿವಸ ಕೂಡ ಮಾಡ್ತಾರೆ ಕೆಲವರು. ಇನ್ನು ಕೆಲವರು 16 ವರ್ಷಕ್ಕೆ ಅಥವಾ 25 ವರ್ಷಕ್ಕೆ ಈ ರೀತಿ ಕೂಡ ಮಾಡ್ತಾರೆ. ಅಂದರೆ ಅದು ತುಂಬ ಗ್ರ್ಯಾಂಡಾಗಿ ಎಲ್ಲ ಆಗೋದ್ರಿಂದ ಮದುವೆಲಿ ಮಾಡಿದ್ರೆ ಉತ್ತಮ ಅಂತ ಹೇಳಿ ಮದುವೆಲೇ ಮಾಡಿಬಿಡ್ತಾರೆ. ಚಪ್ರ ಹಾಕಿ ಅರ್ಶಿನ ಶಾಸ್ತ್ರ ಇರುತ್ತಲ್ವ, ಆ ಟೈಮ್ನಲ್ಲೇ ಮನೇಲೇ ದೇವ್ರನ್ನೆಲ್ಲ ಕರೆಸಿ ಮಾಡ್ತಾರೆ ಜೋಗಿ ಬಿಡಿಸೋದು ಅಂತ ಹೇಳಿ. ಇದನ್ನು ಮನೇಲಿ ಮೊದಲನೇ ಮಗನಿಗೆ ಮಾಡ್ತಾರೆ. ಅಥವಾ ಇನ್ನು ನೆಕ್ಸ್ಟ್ ಮಕ್ಳಿಗೂ ಕೂಡ ಇಂಟ್ರೆಸ್ಟ್ ಇದೆ, ನಾವು ಕೂಡ ಮಾಡಿಸ್ಕೋತೀವಿ ಅಂದರೆ ಮಾಡಿಸ್ಕೋಬೋದು, ಯಾವುದೇ ರೀತಿ ಇಶ್ಯೂಸ್ ಇಲ್ಲ. ಬಟ್ ಮೊದಲನೇ ಮಗನಿಗೆ ಕಂಪಲ್ಸರಿ ಮಾಡಿಸ್ಲೇಬೇಕು ಅಂತ ನನಗೆ ನಮ್ಮ ಅತ್ತೆ ಎಲ್ಲ ಹೇಳಿದ್ದಾರೆ ಫ್ಯಾಮಿಲಿಲೆಲ್ಲ. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅನಿಸ್ತು. ಇವಾಗ ಇದೆಲ್ಲ ತೆಗಿತಾ ಇದ್ನಲ್ಲ, ಸೊ ಇದು ನೋಡಿದೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಅನಿಸ್ತು, ಅದಕ್ಕೋಸ್ಕರ ಹೇಳಿದೆ. ನಿಮ್ಮ ಕಡೆನೂ ಯಾರಿಗಾರು ಇದೇ ಥರ ಸಂಪ್ರದಾಯ ಇದೆಯಾ ಅಂತ ಕೂಡ ತಿಳಿಸಿ. ಈಗ ನಾನು ದೇವ್ರ ಪಾತ್ರೆ ತೊಳೆಯೋದಕ್ಕೆ ಪಿತಾಂಬರಿನ ಯೂಸ್ ಮಾಡ್ತಾ ಇದ್ದೀನಿ. ನಾನು ಇದನ್ನು ಒಂದು ಸಾರಿ ಡೀಪ್ ಕ್ಲೀನಿಂಗ್ ಮಾಡುವಾಗ, ದೇವ್ರ ಮನೆ ಡೀಪ್ ಕ್ಲೀನಿಂಗ್ ಮಾಡುವಾಗಲೂ ಕೂಡ ಶೇರ್ ಮಾಡ್ಕೊಂಡಿದ್ದೆ. ನನಗೆ ರಂಗೋಲಿ ಪುಡಿ ಅಥವಾ ಹುಣಸೆಹಣ್ಣಲ್ಲೆಲ್ಲ ತೊಳೆದ್ರೆ ಅಷ್ಟು ಕ್ಲೀನಾಗಿದೆ ಅಂತ ಅನಿಸೋದಿಲ್ಲ. ಮತ್ತು ತುಂಬ ಹೊತ್ತು ಅದನ್ನು ಉಜ್ಜಬೇಕಾಗತ್ತೆ, ನಮಗೆ ಸ್ಟ್ರೈನ್ ಕೂಡ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ಪಿತಾಂಬರಿನ ಯೂಸ್ ಮಾಡ್ತೀನಿ. ಇದು ನನಗೆ ತುಂಬ ಅಡ್ಜಸ್ಟ್ ಆಗಿದೆ, ಹಾಗೆ ಚೆನ್ನಾಗಿ ಕ್ಲೀನ್ ಕೂಡ ಆಗುತ್ತೆ. ಅದಕ್ಕೋಸ್ಕರ ನಾನು ಪಿತಾಂಬರಿನೇ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಪಿತಾಂಬರಿಲಿನೂ ಇವಾಗ ಬೆಳ್ಳಿ ಎಲ್ಲ ತೊಳೆಯೋದಕ್ಕೆ ಲಿಕ್ವಿಡ್ ರೀತಿಲೆಲ್ಲ ಬಂದಿದೆ. ಅಂದರೆ ಜಸ್ಟ್ ಅದನ್ನು ಒರೆಸಿ ಹಾಗೆ ವಾಶ್ ಮಾಡೋವಂಥದ್ದು. ಅದನ್ನು ನಾನು ಇನ್ನೂ ಯೂಸ್ ಮಾಡಿಲ್ಲ. ನಾನು ತಂದು ಯೂಸ್ ಮಾಡಿದಾಗ ಖಂಡಿತವಾಗ್ಲೂ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ ಅದು ಹೇಗಿದೆ ಅಂತ ಕೂಡ. ಈಗ ನಾನು ದೇವ್ರ ಪಾತ್ರೆ ಎಲ್ಲ ಒಂದೊಂದಾಗಿ ತೊಳೆದು ಇವಾಗ ತಂದು ಇಟ್ಕೊಂಡಿದ್ದೀನಿ. ಇದನ್ನು ನಾನು ಸ್ವಲ್ಪ ಹೊತ್ತು ನೀರು ಸೋರೋದಕ್ಕೆ ಇಟ್ಟು ಆ ನಂತರ ಒಂದು ಡ್ರೈ ಬಟ್ಟೆ ತಗೊಂಡು ಕ್ಲೀನಾಗಿ ಒರೆಸ್ತಾ ಆ ನಂತರ ಅರಿಶಿನ ಕುಂಕುಮ ಎಲ್ಲ ಹಚ್ಚುವಂಥದ್ದನ್ನ ಮಾಡ್ತಾ ಹೋಗ್ತೀನಿ. ಯೂಶ್ವಲಾಗಿ ಎಲ್ಲರೂ ಅದೇ ರೀತಿಯಲ್ಲಿ ಮಾಡ್ತಾರೆ, ಸೊ ನಾನು ಅದನ್ನು ಕೂಡ ಹೇಳ್ತಾ ಇದ್ದೀನಿ. ಇವಾಗ ನಾನು ಕಳಸ ಇಡಲಿಕ್ಕೆ ಈ ತಟ್ಟೆಯಲ್ಲಿ ಅಕ್ಕಿನ ಹಾಕಿ ಆ ನಂತರ ಕಳಸನ ಇಟ್ಕೊಳ್ಳೋ ಅಂಥದ್ದು. ಈ ಬೆಳ್ಳಿ ಲೋಟದಲ್ಲಿ ಅಕ್ಕಿ ಹಾಕಿ ಇದರಲ್ಲಿ ನಾನು ಮನೆ ದೇವ್ರದ್ದು ತ್ರಿಶೂಲನ ಇದರಲ್ಲಿ ಇಡ್ತೀವಿ. ಅದನ್ನು ಹಾಗೆ ನೆಲದ ಮೇಲಾಗಲಿ ಇಡಬಾರ್ದು. ಒಂದು ತಟ್ಟೆಯಲ್ಲಿ ಅಥವಾ ಈ ರೀತಿ ಒಂದು ಲೋಟದಲ್ಲಿ ಅಕ್ಕಿ ಹಾಕಿ ಇಡಬೇಕು. ನೆಲದ ಮೇಲೆ ಅದು ಯಾವುದೇ ಕಾರಣಕ್ಕೂ ತೊಳೆಯುವಾಗಲೂ ಅಷ್ಟೇ, ನಾವು ತೊಳೆಯೋಕೆ ವಾಶ್ ಮಾಡೋಕೆ ತೊಗೊಂಡಾಗಲೂ ಕೂಡ ನೆಲದಕ್ಕೆ ತೂಗಿಸ್ಬಾರ್ದು. ಬೇರೆ ಯಾವ್ದಾದ್ರು ಒಂದು ತಟ್ಟೆ ಮೇಲೆ ಇಟ್ಕೊಂಡು ತೊಳಿಬೇಕು. ಹಾಗೆ ತೊಳೆದ ಮೇಲೂ ಕೂಡ ಯಾವ್ದಾದ್ರು ಒಂದು ತಟ್ಟೆಗೆ ತಕ್ಷಣ ಇಡಬೇಕು, ನೆಲದ ಮೇಲೆ ಇಡಬಾರ್ದು. ಇಲ್ಲಿ ನಾನು ಈ ತಟ್ಟೆಗೆ ಅಕ್ಕಿ ಹಾಕಿ ಹೋಮ್ ಅಂತ ಬರೆದು ಅರಿಶಿನ ಕುಂಕುಮ ಇಟ್ಟು ಆನಂತರ ಕಳಶಕ್ಕೆಲ್ಲ ರೆಡಿ ಮಾಡ್ಕೊತೀನಿ.
ಕಳಶ ಇಟ್ಟು ಆ ನಂತರ ಪುಟ್ ಪುಟ್ ವಿಗ್ರಹ ಕೂಡ ಅದರಲ್ಲೇ ಇಟ್ಕೊತೀನಿ. ಈಗ ಅದನ್ನೆಲ್ಲ ರೆಡಿ ಮಾಡಿದ ನಂತರ ಪುಟ್ ಪುಟ್ ವಿಗ್ರಹಗಳೇನಿದ್ದಾವೆ ಅದನ್ನೆಲ್ಲ ಒರೆಸಿ ಅದಕ್ಕೆ ಅರಿಶಿನ ಕುಂಕುಮನ ಹಚ್ಕೊತಾ ಇದ್ದೀನಿ. ಅದೆಲ್ಲ ರೆಡಿ ಮಾಡಿದ ನಂತರ ಇವಾಗ ನಾನು ದೀಪಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ದೀಪಕ್ಕೆ ಯೂಶ್ವಲ್ ಆಗಿ ಒಂದು ಬತ್ತಿನ ಹಾಕಬಾರ್ದು, ಎರಡು ಬತ್ತಿ ಹಾಕಬೇಕು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಈ ರೀತಿ ಬತ್ತಿ ಪ್ಯಾಕೆಟ್ ಬರುತ್ತಲ್ವ, ಅದರಲ್ಲಿ ಸಿಂಗಲ್ ಇರುತ್ತೆ, ಅದನ್ನು ನಾನು ಎರಡು ಒಸ್ತು ಬಿಟ್ಟು ಅದನ್ನು ಹಾಕ್ತಾಯಿದ್ದೀನಿ. ಇದು ಕರೆಕ್ಟಾ ಅಥವಾ ಇನ್ಯಾವ ರೀತಿ ಮಾಡಬೇಕು ಅಂತ ಕೂಡ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನಾವು ಈ ರೀತಿ ಎರಡು ಜೋಡಿ ಬತ್ತಿನ ಹಾಕ್ತೀವಿ. ಸಿಂಗಲ್ ಇರೋವಂಥದ್ದನ್ನೇ ವಸ್ತು ಒಂದು ಮಾಡಿ ಹಾಕ್ತಾಯಿದ್ದೀವಿ. ನೋಡ್ಬೋದು ಇವಾಗ ಫೈನಲ್ ನಮ್ಮ ದೇವ್ರ ಮನೆ ಲುಕ್ ಈ ರೀತಿ ಇದೆ. ಕ್ಲೀನಾಗೆಲ್ಲ ವಾಶ್ ಮಾಡಿ ಇನ್ನು ಕಳಸಕ್ಕೆ ಎಲೆ ಹಾಗೂ ತೆಂಗಿನಕಾಯಿ ಇಡಬೇಕು, ಸಂಜೆ ಇಟ್ಕೊತೀನಿ ನಾನು. ಸೊ ಇದು ಇಷ್ಟು ಫೈನಲಾಗಿ ಬಂದಿದೆ. ಇತ್ತು ಎಕ್ಸಾಮ್
ಸಖತ್ತಾಗಿತ್ತು.
ಫಿನಿಶ್ಡಾ? Happy holiday start, full happy. ಇವತ್ತಿನ ಎಕ್ಸಾಮ್ ಹೆಂಗಿತ್ತು?
ಸಖತ್ತಾಗಿತ್ತು.
ಇದ್ಯಾರು ಕೊಡ್ಸಿದ್ದು?
ಅಂಕಲ್, ನಾನು ಅಂಕಲ್ ಕೊಡಿಸಿದ್ದು. ಮೊನ್ನೆ ಇದು ಬಟ್ಟೆ ಚೇಂಜ್ ಎಲ್ಲ ಮಾಡ್ಕೊಂಡು ಅಂಗಡಿಗೆ ಹೋಗಿ ಕಟಿಂಗ್ ಮಾಡ್ತಾರೆ.
ಮೊದಲು ಫ್ರೆಶ್ ಅಪ್ ಆಗು, ಹೊಟ್ಟೆಗೆ ತಿನ್ನು, ಆಮೇಲೆ.
ಹೊಟ್ಟೆಗಿಲ್ಲ.
ಅದು ಬೇಡ. ಎಲ್ರಿಗೂ ಕೊಡ್ಸಿದ್ರ ವ್ಯಾನಲ್ಲಿರೋರಿಗೆಲ್ಲ?
ಮಜ್ಜಿಗೆ ಕೊಡಿಸ್ತೀನಿ ಅಂತ ಅಂದಿದ್ರು. ಅಂದ್ರೆ ಮಜ್ಜಿಗೆ ಅಂಗಡಿ ಅಲ್ಲಿತ್ತು, ಅದೇ ಓಪನ್ ಮಾಡಿರ್ಲಿಲ್ಲ.
ಹೋಗ್ಲಿ ಬಿಡು.
ಬಂದ ಅಲ್ಲಿ ಅಲ್ಲಿ.
ಸೊ ಇವಾಗ ಫುಲ್ ದೇವ್ರ ಮನೆ ಕೆಲಸ ಎಲ್ಲ ಮುಗಿದಿದೆ. ಆಲ್ಮೋಸ್ಟ್ ನಾನು ಸ್ಟಾರ್ಟ್ ಮಾಡಿದ್ದು 1 ಗಂಟೆಗೆ, ಇವಾಗ 2:45 ಆಗ್ತಾ ಬಂತು. ಆಲ್ಮೋಸ್ಟ್ 3 ಓ ಕ್ಲಾಕ್ ಆಗ್ತಾ ಬಂತು. ಸೊ ಫುಲ್ಲಿ ಟಯರ್ಡ್ ನಾನು ಇವಾಗ. ಸೊ ಇವಾಗ ನಾನು ರೆಸ್ಟ್ ಮಾಡ್ತೀನಿ, ಇನ್ನೇನಿದ್ರು ಸಂಜೆ ಕೆಲಸ ಅಷ್ಟೇ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸೊ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thanks for watching. See you in the next vlog. Lots of love. Thank you.